ದಲಿತರ ಭೂಮಿ ಕಬಳಿಸುವ ಉದ್ದೇಶದಿಂದ ವ್ಯಕ್ತಿಯೊಬ್ಬರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ದಲಿತರ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಸಮಸ್ಯೆ ಪರಿಹರಿಸಬೇಕೆಂದು ಆಗ್ರಹಿಸಿ ಸಂತವೇರಿ ಗ್ರಾಮಸ್ಥರ ದಲಿತರು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹವನ್ನ ನಡೆಸಿದರು. TARIKERE ತಾಲೂಕು ಲಿಂಗದಹಳ್ಳಿ ಹೋಬಳಿ ಕಾಮನದುರ್ಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಂತವೇರಿ ಗ್ರಾಮದಲ್ಲಿ ಸರ್ವೆ ನಂಬರ್ 25ರಲ್ಲಿ 1952-53ರಲ್ಲಿ ಸರ್ಕಾರದಿಂದ ದಲಿತರಿಗೆ ತಲಾ 2.5 ಎಕರೆ ಜಮೀನು 16 ಜನರಿಗೆ ಮಂಜೂರಾಗಿದ್ದು ಭೂಮಿ ಸ್ವಾಧೀನದಲ್ಲಿದೆ. ಆದರೆ ಚಿಕ್ಕಮಗಳೂರು ನಗರದಲ್ಲಿ ರಿಯಲ್ ಎಸ್ಟೇಟ್ ನಡೆಸುವ ವ್ಯಕ್ತಿಯೊಬ್ಬರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಭೂಮಿ ಕಬಳಿಸುವ ಹುನ್ನಾರ ನಡೆಸುತ್ತಿದ್ದಾರೆ ಹಾಗೂ ದಲಿತರ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ ಎಂದು ಪ್ರತಿಭಟನಾಕಾರರು ದೂರನ್ನು ನೀಡಿದರು. ಗ್ರಾಮಸ್ಥರಾದ ಮೋಹನ್ ಮಾತನಾಡಿ, ಇಲ್ಲಿ ನೆಲೆಸಿರುವ ಬಹುತೇಕ ಕುಟುಂಬಗಳು ಬಡವರಾಗಿದ್ದು ಸರ್ಕಾರದಿಂದ 1952-53ನೇ ಸಾಲಿನಲ್ಲಿ 16 ಜನರಿಗೆ ತಲಾ 2.5 ಎಕರೆ ಜಮೀನು ಮಂಜೂರಾಗಿದೆ. ಅವರೆಲ್ಲರೂ ತಮ್ಮ ಜಮೀನಿಗೆ ಸಂಬಂಧಿಸಿದಂತೆ ಪಹಣಿ, ಸಾಗುವಳಿ ಚೀಟಿ ಹೊಂದಿದ್ದಾರೆ ಮತ್ತು ಜಮೀನು ಸ್ವಾಧೀನದಲ್ಲಿದ್ದಾರೆ. ರಿಯಲ್ ಎಸ್ಟೇಟ್ ಮಾಫಿಯಾದ ಚಿಕ್ಕಮಗಳೂರಿನ ವ್ಯಕ್ತಿಯೊಬ್ಬರು ಸಾಗುವಳಿ ಚೀಟಿಯನ್ನು ಬೇರೆಯವರ ಹೆಸರಿನಲ್ಲಿ ಸೃಷ್ಟಿಸಿ ದಲಿತರ ಜಮೀನು ಕಬಳಿಸುವ ಹುನ್ನಾರ ನಡೆಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ದಲಿತರ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮದು ಜಾಗದ್ದೆಲ್ಲ ವಿವರಿಸಿದ್ದಾರೆ. ಈಗ ಈ ಕೇಸಲ್ಲಿ ನಮ್ಮದು ಮನೆ ಇತ್ತು, ಮನೆ ಡೆಮಾಲಿಷನ್ ಮಾಡಿದ್ದಾರೆ. ಬೇಲಿ ಇತ್ತು, ಬೇಲಿ ಕಿತ್ತಾಕಿದ್ದಾರೆ. Tahsildar case, civil case, Lingadahalli station case, ಅದು ಇನ್ನೊಂದು ಕೋರ್ಟು ಕಚೇರಿ ನಡೀತಿದೆ. ಕೆಲವೊಂದು ನಮ್ಮ ಪರನೇ ಮುಕ್ತಾಯ ಆಗಿದೆ. ಧಮಕಿ ಹಾಕೋದು, ನಾವು ಚಿಕ್ಕಮಗಳೂರಲ್ಲಿರೋದು, ವಾಸ ನನ್ನ ತಮ್ಮ, ನೀನು ಚಿಕ್ಕಮಗಳೂರಲ್ಲಿ ಓಡಿಸ್ತೀನಿ, ಅಲ್ಲಿ ಓಡಿಸ್ತೀನಿ, ಇಲ್ಲಿ ಓಡಿಸ್ತೀನಿ. ನಿನ್ನೆನೂ ಅಷ್ಟೇ ಇಲ್ಲಿ ಬಂದು ಧಮಕಿ ಹಾಕ್ಸಿದ್ರು ಹುಡುಗರ ಹತ್ರ. ಅದಕ್ಕೋಸ್ಕರ ನಾವು ಇವತ್ತು ಧರಣಿ ಕೂತಿದ್ದೀವಿ. ನಮಗೆ ರಕ್ಷಣೆ ಬೇಕಂತ ಠಾಣೆಯವ್ರಿಗೆ ಹೇಳಿದ್ರು, ರಕ್ಷಣೆ ಕೊಟ್ಟಿದ್ದಾರೆ ರಾತ್ರಿ. ಹಾಗಾಗಿ ಧರಣಿ ಕೂತಿದ್ವಿ. ಕೂಡಲೇ ಜಿ ರಮೇಶನನ್ನು ಕಾನೂನು ಕ್ರಮ ತಗೊಬೇಕು ಅವರಿಗೆ. ಇಲ್ಲ ಅಂದರೆ ದಲಿತರಿಗೆ ತುಂಬ ದೌರ್ಜನ್ಯ ಆಗ್ತಿದೆ, ತುಂಬ ಆಗಿದೆ. ಇಲ್ಲಿ ಚಿಕ್ಕಮಗಳೂರು ಭಾಗದಲ್ಲೂ ಆಗಿದೆ. ಮಾಧ್ಯಮ ಮಿತ್ರರೇ ನಿಮಗೆ ಗೊತ್ತಿರುತ್ತೆ, ಅವ್ರ ವಿಚಾರನ ಅಲ್ಲಿ ಕೇಳ್ಕೊಂಬಿಟ್ರೆ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಫೇಕ್ ಮಾಡಿದ್ದಾರೆ ಡಾಕ್ಯುಮೆಂಟು. ಅವ್ರ ದಂಧೆನೇ ಅದಾಗಿದೆ, ಒಂದು ಮಾಫಿ ಆಗಿದೆ. ಸುಮ್ಮನೆ ಫೇಕ್ ಡಾಕ್ಯುಮೆಂಟ್ ಮಾಡಿದವರು, ಸಾಗುವಳಿ ಚೀಟಿ ತರೋದು, ಗೊತ್ತಿಲ್ಲ ಜನಗಳಿಗೆ ಎದುರಿಸೋದು, 4 ಜನ ಪೊಲೀಸ್ ಕರೆಸಿ ಸುಮ್ಮನೆ ಒಂದು ಕ್ರಿಮಿನಲ್ ಜಗಳ ಮಾಡಿಸಿ ಕ್ರಿಮಿನಲ್ ಕೇಸ್, ಸಿವಿಲ್ ಕೇಟಿಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಜಗಳ ಹತ್ತಿಸ್ಬಿಟ್ಟು ಅವರಿಗೆ ಒಂದು ಕೇಸ್ ಮಾಡಿಸ್ಬಿಡೋದು. ಪಾಪ ಕೂಲಿ ಮಾಡೋರು ಯಾರು ಕೇಸು ಕಚೇರಿ ಅಂತ ಓಡಾಡಲ್ಲ, ಜಮೀನು ಹತ್ರ ಬರೋಲ್ಲ ಹೆದ್ರ್ಕಂಡು, ಅದನ್ನೇ ಮಾಡ್ಕೊಂಡಿದ್ದಾರೆ. ಈಗೆಲ್ಲ ನಮ್ಮ ಇದು ಎಲ್ಲ ವಿದ್ಯಾವಂತರಿದ್ದಾರೆ ಊರಲ್ಲಿ, ಎಲ್ಲ ಹೋರಾಟಕ್ಕೂ ರೆಡಿ ಇದ್ದಾರೆ. ಹಂಗಾಗಿ ಎಲ್ಲ ಧರಣಿ ಕೂತ್ಬಿಟ್ಟು ನಿನ್ನೆಯಿಂದ. ಅದ್ರ ಜೊತೆಗೆಲ್ಲ ನಮ್ಮ ಊರು ಮುಖಂಡರು, ಮೆಂಬರ್ಗಳೆಲ್ಲ ಕೈ ಜೋಡಿಸಿದ್ದಾರೆ.
ನಾನು ಹ್ಯಾಂಡಿಕ್ಯಾಪ್ಟು, 5 ವರ್ಷದಿಂದ ನನ್ನ ಮೇಲೆ ಕೇಸ್ ಹಾಕ್ಕೊಂಡು ನನ್ನನ್ನು ಓಡಾಡಿಸ್ಕೊಂಡು ಭಾರಿ ತೊಂದರೆ ಕೊಟ್ಟಿದ್ದಾನೆ ಜಿ ರಮೇಶ. ನಾನು ಅವನು ಆದಷ್ಟು ಬೇಗ ಕಸ್ಟಡಿಗೆ ಹಾಕಿ ಅವನಿಗೆ ಕೇಸ್ ಮಾಡಬೇಕು ಅಂಥೇಳಿ ಕೇಳ್ತಾಯಿದ್ದೀನಿ.
ಏನು ಮಾಡಿದೆ ನಿಮ್ಗೆ, ಯಾವ ಥರ?
ನಮಗೆ ನಾನು ಹ್ಯಾಂಡಿಕ್ಯಾಪ್ಟ್ ಆದರೂ ನನಗೆ ಕೇಸ್ ಹಾಕ್ಕೊಂಡು ನನ್ನ ಮೇಲೆ ಕೋರ್ಟಿಗೆ 5 ವರ್ಷದಿಂದ ನನ್ನ ಕೋರ್ಟಿಗೆ ಹಾಕ್ಕೊಂಡು ನನಗೆ ಭಾರಿ ದೌರ್ಜನ್ಯ ಮಾಡಿದ್ದಾನೆ.
ಏನು ಕೇಸು, ಯಾವ ಥರ ಕೇಸು, ಏನು
ಯಾವ ಥರ ಸಿವಿಲ್ ಕೋರ್ಟ್ ಮಾಡಿದ್ದಾನೆ ಅಂತ ಅದರಲ್ಲೆಲ್ಲ ಕೋರ್ಟಿಗೆ ಮಾಡಿಕೊಂಡು ನನ್ನನ್ನು ಭಾರಿ ಅಯ್ಯ ಅನ್ಸ್ಕೊಂಡು ಇದು ಮಾಡಿದ್ದಾನೆ. ಓಡಾಡೋಕ್ಕಾಗದಿದ್ದರೂ ನನಗೆ ಭಾರಿ ತೊಂದರೆ ಕೊಟ್ಟಿದ್ದಾನೆ. ಅವನಿಗೆ ಆದಷ್ಟು ಬೇಗ ಕಸ್ಟಡಿಗೆ ಹಾಕಲೇಬೇಕು.
ಏನಂದರೆ ಕೇಸ್ ಏನು?
ಕೇಸ್.
ಏನು ಗೊತ್ತಾ ಸರ್, ಅದು sir station case, ಹೌದು ಹೌದು.
station case
ಏನು ಗೊತ್ತಾ, ಗಲಾಟೆ ಮಾಡಿದ್ದಾರೆ, ಗಲಾಟೆ ಸರ್.
ಗಲಾಟೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು
ಇಲ್ಲ ಅವ್ರಿಗೆ
ಇದು ಮಾಡಿದ್ದಾರೆ.
ಅಂದರೆ ತೊಂದರೆ ಕೊಡೋದು
ಗೊತ್ತಿಲ್ಲ ಅದು.
ತೊಂದರೆ ಕೊಡೋದು.
ಬೇಕಾದ್ರೆ.
ಈ ಹಿಂದೆ ಇವರ ಅಪ್ಪಾಜಿ ಗೋವಿಂದ ರೆಡ್ಡಿ ಅಂತೇಳಿ ಬಂದಿದ್ದರು. ಹಿಂದೆ ಒಂದು 6-7 ಜನಕ್ಕೆ ಇದೇ ಥರ ಅವ್ರದ್ದು ದಾಖಲೆಗಳೆಲ್ಲ ಏನೂ ಇಲ್ದಂಗೆ ಮಾಡಿ ಇದೇ ಥರ ಫೇಕು ಕ್ರಿಯೇಟ್ ಮಾಡ್ಕೊಂಡು ಫೋರ್ಡ್ ಮಾಡ್ಕೊಂಡು ಬೇರೆಯವ್ರಿಗೆ ಮಾರಾಟ ಮಾಡಿದರು. ಇಲ್ಲಿ ದಲಿತರಿಗೆ 16 ಜನಕ್ಕೆ ಗುಂಪು ಮನೆ ಯೋಜನೆಯಲ್ಲಿ ಮಂಜೂರಾಗಿದ್ದ ಜಮೀನನ್ನು ಇವರು ಏಕಾಏಕಿ ಬಂದು 2016-17ರಲ್ಲಿ ಮಂಜೂರು ಮಾಡ್ಕೊಂಡು ಇದು ನನ್ನ ಜಮೀನು ಅಂತೇಳಿ ದೌರ್ಜನ್ಯ ಮಾಡ್ಕೊಂಡು ಪೊಲೀಸ್ನವ್ರಿಗೆ ಹೇಳೋದು, ದೌರ್ಜನ್ಯ ಮಾಡೋದು. ಇಲ್ಲಿ ಅಧಿಕಾರಿಗಳು ಯಾವುದೇ ರೆಸ್ಪಾನ್ಸ್ ಇಲ್ಲ. AC ಅವರ ಆದೇಶದ ಮೇರೆಗೂ ಇಲ್ಲಿ ನಮ್ಮ ಜಮೀನಂತ ಇವ್ರು ಸ್ವಾಧೀನಕ್ಕೆ ಬಂದರೆ ಇದು ನಂದು ಅಂತ ತೋರಿಸ್ಕೊಂಡು ರೌಡಿಸಮ್ ಮಾಡಿಸೋದು, ಗಲಾಟೆ ಮಾಡಿಸೋದು ಇವೆಲ್ಲ ಮಾಡ್ತಾಯಿದ್ದಾರೆ. ಈ ಪ್ರತಿಭಟನೆ ಯಾವ ಕಾರಣಕ್ಕೂ ಹಿಂದೆ ತಗೊಳ್ಳಲ್ಲ. ಮುಂದೆ ಏನಾದರೂ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಕೆ ರೆಡಿ ಇದ್ದೀವಿ.
ಗ್ರಾಮಸ್ಥ ವಿಷ್ಣು ಮಾತನಾಡಿ, ನಕಲಿ ದಾಖಲೆ ಸೃಷ್ಟಿಸಿರುವ ಬಗ್ಗೆ ಶಾಸಕರಿಗೆ ಹಾಗೂ ತಹಶೀಲ್ದಾರ್ ಅವರ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಈ ನಿಟ್ಟಿನಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸಮಸ್ಯೆ ಪರಿಹರಿಸಬೇಕೆಂದು ಆಗ್ರಹಿಸಿದರು.
ಮೂಲತಃ ಸಾಗುವಳಿ ಚೀಟಿ ಒಬ್ಬೊಬ್ಬರಿಗೆ 2.5 ಎಕರೆ ಅಂತ ಬಂದಿದೆ. ಎಲ್ಲ ದಲಿತ ವರ್ಗದವರು. ಇವರಿಗೆ 16, 17-17ರಲ್ಲಿ ಪೇತು ಡಾಕ್ಯುಮೆಂಟು ಒಂದು ಸಾಗುವಳಿ ಸಿಸ್ಟಮ್ ಮತ್ತು ಎರಡು ಸಾಗುವಳಿ ಸಿಸ್ಟಮ್ ಮಾಡ್ಕೊಂಡು ಅದು 25ರಲ್ಲಿ 4 ಎಕರೆ 9 ಕುಂಟೆ, 6ರಲ್ಲಿ 4.38 ಅಂತ ಸಾಗುವಳಿ ಸಿಸ್ಟಮ್ ಮಾಡ್ಕೊಂಡು ಒಂದು ಸರ್ವೆ ಸ್ಕೆಚ್ ಮಾಡ್ಕೊಂಡು ನಮ್ಮನ್ನು ಕೋರ್ಟಲ್ಲಿ ನೋಟಿಸ್ ಕೊಟ್ಟು ದಬ್ಬಾಳಿಕೆ ಮಾಡ್ಕೊಳಕ್ಕೆ ಬಂದಿದ್ದಾರೆ. ಇವತ್ತು ನನ್ನನ್ನು ಎಲ್ಲ ದಾಖಲಾತಿಗಳು ನಮ್ಮಲ್ಲಿ ಸರಿ ಇದ್ದು 51, 52 ತನಕ ಸಾಗುವಳಿ ಇದ್ದು ನಮ್ಮ ಹತ್ರ ಸರಿ ಅದು ಸಾಗುವಳಿ ಚೀಟಿ ಇದ್ದು ಕಂದಾಯ ಕಟ್ಕೊಂಡು ಪ್ರತಿಯೊಂದು ನಮ್ಮ ಹತ್ರ ದಾಖಲೆ ಇದ್ರು ಪೇತ್ ಡಾಕ್ಯುಮೆಂಟು ಅಂತ ನಾವು ಇಲ್ಲಿ ತನಕ ಕೊಟ್ಟರು ತಹಸೀಲ್ದಾರ್ಗಿಂದ AC ಕೋರ್ಟ್ಗೆ ಗೆದ್ರೂ ಇವತ್ತು ನನಗೆ 1 ವರ್ಷದ 2 ತಿಂಗಳಾದ್ರೂ ಇವರು ನನಗೆ ಸ್ಪಂದಿಸಿಲ್ಲ. ತಹಸೀಲ್ದಾರು ಗೈಡ್ಲೈನ್ ಏನಾಗುತ್ತೆ, AC ಅವರ ಆದೇಶ ಹೇಳಿದ್ದಾರೆ ಮಾಡಿ ಅವನ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿ ಅಂತ ಆದೇಶ ಇದ್ರೂ ಸಮೇತ ಇಲ್ಲಿ ತನಕ ಅವನ ಮೇಲೆ ರಕ್ಷಣೆ ಕೊಟ್ಟಿದ್ದಾರೆ ಬಿಟ್ಟರೆ ನಮಗೆ ಯಾವುದೋ ರಕ್ಷಣೆ ಕೊಟ್ಟಿಲ್ಲ. ಇಲ್ಲಿ ತನಕ ಸರ್ಕಾರ ದಾಖಲೆ ಇದ್ರೂ ನಮ್ಮ ಮೇಲೆ ದೌರ್ಜನ್ಯ ವರ್ತಿಸಿದ್ದಾರೆ ಅಂದರೆ ಮೇಲಿನ ನೋಟಕ್ಕೆ ನಮಗೆ ಗೊತ್ತಾಗ್ತಿದೆ ಭೂಮಾಫಿಯವರ ಕೈವಾಡ ಇದೆ ಅಂತ, ತಹಸೀಲ್ದಾರು ಸಮೇತ ಅವರಲ್ಲಿ ಮಿಂಗಲಾಗಿದ್ದಾರೆ ಅಂತ ನಮ್ಮ ಇದು ಅನಿಸ್ತಾ ಇದೆ. ದಯಮಾಡಿ ನಮಗೆ ಈ ತಕ್ಷಣವೇ ಅವನು ಬಂಧಿಸಬೇಕು.
ಈಗ ಯಾವ ರೀತಿ ಫೇಕ್ ಡಾಕ್ಯುಮೆಂಟ್ ಮಾಡಿದ್ದು ದಬ್ಬಾಳಿಕೆ?
ಬೇಕು ಅಂದರೆ ಇಲ್ಲಿ ಬೇಕು ಅಂತಂದರೆ 16, 17ರಲ್ಲಿ ಸಾಗುವಳಿ ಇಶ್ಯೂ ಆಗಿಲ್ಲ. ನಕಲು 15 ನಾನು ಕೋರ್ಟಲ್ಲಿ ಹೋದಾಗ ಅದು ನಕಲು ಅಂತ ಆಯಿತು. 16, 17ರಲ್ಲಿ ನಕಲು ಯಾವಾಗ ಇಶ್ಯೂ ರಿಜಿಸ್ಟ್ರಲ್ಲಿ ಇಲ್ಲ, ಆಯಿತಾ? ನನಗೆ ಪೇತು ಅಂತ ನನಗೆ ಅಂತ ದಯವಿಟ್ಟು ಪೇತು ಅಂತಲೂ ಬಂದ್ರು ಸಹ ಗೈಡೆನ್ಸ್ ಕೊಟ್ಟರು ಮಾಫಿಯವರು ಏನು ಕೈವಾಡ ಇಟ್ಕೊಂಡು ಕೂತಿದ್ದಾರೆ ಅಂದರೆ ರೌಡಿಸಮ್ ಕಳಿಸ್ತಾರೆ ಇಲ್ಲಿಗೆ, ಜನ ಕಳಿಸ್ತಾರೆ ಇಲ್ಲಿಗೆ, ರೌಡಿ ಮಾಡಿಸಿದ್ದಾರೆ.
ಎಲ್ಲಿ ಕಳಿಸಿ ಕಳಿಸಿ.
ನೆನ್ನೆನೂ ಕಳಿಸಿದ್ದಾರೆ, ಮೊನ್ನೆನೂ ಕಳಿಸ್ತಾ ಇದ್ದಾರೆ. ಮರ ಟಿಂಬರ್ ಕಡಿದಿದ್ದಾರೆ ಒಂದ್ಸರಿ. ನಾವು ಕೋರ್ಟಿಗೆ ಹೋಗಿದ್ದೀವಿ, ಇಲ್ಲಿ ತನಕ ಕೋರ್ಟಿಗೆ ಹೋದ್ರೂ ಕೋರ್ಟಲ್ಲಿ ಗೆದ್ಕೊಂಬಂದರು ರಕ್ಷಣೆಗೆ ಇಲ್ಲ ಅಂತ ನಮಗೆ ಅನಿಸ್ತಾ ಇದೆ. ಈಗ ನಾವು ಒಬ್ಬೊಬ್ರು ಓಡಾಡೋದು ಕಷ್ಟ ಆಗಿದೆ ತೋಟಕ್ಕೀಗ.
ಆದರೆ ಮಾಫಿಯಾದವರೇ.
ಹೌದು, ಮಾಫಿಯಾನೇ, ಮಾಫಿಯಾ, ರಿಯಲ್ ಎಸ್ಟೇಟ್ ಮಾಫಿಯಾನೇ.
ಯಾರು ಯಾರು ಕಳಿಸ್ತಿರೋದು?
ಜಿ ರಮೇಶ್ ಅನ್ನೋರು, ಚಿಕ್ಕಮಗಳೂರು.
ಸಂತೇರಿ ಗ್ರಾಮದ ಸರ್ವೆ ನಂಬರ್ 25ರಲ್ಲಿ 52, 53ರಲ್ಲಿ ದಲಿತರಿಗೆ 16 ಜನಕ್ಕೆ ತಲಾ 2 ಎಕರೆ 20 ಗುಂಟೆಗೆ ಗ್ರ್ಯಾಂಟ್ ಆಗಿದ್ದು, ಆಗಿನ ಕಾಲದಲ್ಲೂ ದಲಿತರೇ ಇಲ್ಲಿ ವಾಸವಾಗಿದ್ದು ಮತ್ತು ಪೊಸಿಷನಲ್ಲಿದ್ದಾರೆ.
25.
ಆದ್ರೂ ಭೂ ಮಾಫಿಯಾದವರು ಜಿಲ್ಲಾಡಳಿತ ಮತ್ತು TARIKERE ತಹಶೀಲ್ದಾರ್ ಎಲ್ಲ ಒಳಗೊಂಡು ಏನು ಭಾಳ ತೊಂದರೆ ಕೊಡ್ತಾಯಿದ್ದಾರೆ. ಅದನ್ನು ಕೂಡಲೇ ಈಗ ಸರಿಪಡಿಸ್ಬೇಕು. ಹಾಗೂ ಏನು ಫೇಕ್ ಡಾಕ್ಯುಮೆಂಟ್ ಮಾಡಿದ್ದಾರೆ, ಏನು ಜಿ ರಮೇಶ್ ಅನ್ನೋರು ಫೇಕ್ ಡಾಕ್ಯುಮೆಂಟ್, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು. ಕ್ರಿಮಿನಲ್ ಮೊಕದ್ದಮೆ ಹೂಡಿ ಕೂಡಲೇ ಬಂಧಿಸಬೇಕು. ಆಮೇಲೆ ಏನು 16 ಜನ ಏನು ದಲಿತರಿದ್ದಾರೆ ಅವ್ರಿಗೆ ಸೂಕ್ತ ರಕ್ಷಣೆ ಕೊಡಬೇಕು ಜಿಲ್ಲಾಡಳಿತ ಮತ್ತು ಕೂಡಲೇ AC ಅವರು ಸ್ಥಳಕ್ಕೆ ಬರಬೇಕು ಮತ್ತು ಜಿಲ್ಲಾಡಳಿತನೂ ಬರಬೇಕು ಅಂತ ನಾವು ಆಗ್ರಹಿಸ್ತಾ, ಈಗ ಏನಿದೆ ಭೂಮಾಫಿಯಾದವ್ರನ್ನ ಈಗಲೇ ಬಂಧಿಸ್ಬೇಕು ಅನ್ನೋದು ಸಹ ನಮ್ದು ಆಗ್ರಹಿಸ್ತೀವಿ.
ನಮ್ಮ ತೋಟದಲ್ಲಿ ಈ ತೋಟ ಅಂದಮೇಲೆ ಕಳೆ ಹೊಡೆಯೋದಿರುತ್ತೆ, ಬೇಕಾದಷ್ಟು ಕೆಲಸಗಳು ಇರ್ತವೆ. ಗಂಡಸರು ಯಾವಾಗಲೂ ನಮ್ಮ ಜೊತೇಲಿ ಇರೋಕ್ಕಾಗಲ್ಲ. ಒಬ್ರು ಇಬ್ಬರು ಬರ್ತೀವಿ ಕೆಲಸಕ್ಕೆ, ಬಂದುಬಿಟ್ಟು ಅಲ್ಲಿ ಯಾವಾಗ ಬಂದ್ರೂ ಗೇಟ್ ಹತ್ರ ಇಲ್ಲ ತೋಟದೊಳಗಡೆ 10-15 ಜನ ಡ್ರಿಂಕ್ಸ್ ಇಟ್ಕೊಂಡು, ಬಾಟ್ಲಿ ಇಟ್ಕೊಂಡು, ಅದು ಇದು ಇಟ್ಕೊಂಡಿರ್ತಾರೆ. ಇಲ್ಲಿ ಬರಬೇಡಿ, ಕೆಲಸ ಮಾಡಬೇಡಿ ಅಂತ ಹೇಳ್ತಾರೆ. ನಮಗೆ ರಕ್ಷಣೆ ಬೇಕು. ಈ ಜಾಗ ದಯವಿಟ್ಟು ನಮಗೆ ಉಳಿಸ್ಕೊಡಿ. ತುಂಬ ಭಯ ಇದೆ ನಮಗೆ. ನಮ್ಮ ಜಾಗದಲ್ಲಿ ನಾವು ಬಂದು ಕೆಲಸ ಮಾಡೋಕ್ಕೆ ತುಂಬ ತೊಂದರೆ ಕೊಡ್ತಾಯಿದ್ದಾರೆ ಅವರು ಜಿ ರಮೇಶ್ನ ಕಡೆಯವರು.
ಯಾರು, ಯಾಕೆ? ಯಾಕೆ ಅಂತ? ಅದೇ ಯಾಕೆ?
ಯಾಕೆ ಅಂದರೆ ಇದೇ ನಮ್ಮದು ಜಾಗ ಅಂತೇಳಿ ಅವರು ನಮಗೆ ಇದು ಮಾಡ್ತಾರೆ. ನಮ್ಮ ಜಾಗಕ್ಕೆ ನಾವು ಬರೋಕ್ಕೆ ಅವರು ನಮ್ಮ ಜಾಗ ಅಂತ ಅವ್ರ ಜಾಗ ಅಂತ ಹೇಳ್ಕೊಂಡು ನಮ್ಮ ಮೇಲೆ ದೌರ್ಜನ್ಯ ಮಾಡೋಕೆ ಬರ್ತಾರೆ. ನಮ್ಗೆ ಯಾವ ಕೆಲಸ ಮಾಡೋಕ್ಕೂ ಬಿಡಲ್ಲ. ಬರೀ ಗಂಡಸ್ರುಗಳು, ಅವ್ರನ್ನ ನೋಡಿದರೆ ನಮಗೆ ಭಯ ಆಗುತ್ತೆ. ಆ ಥರದನ್ನೆಲ್ಲ ಕರೆಸಿ 10-15 ಜನ, ಒಬ್ರು ಇಬ್ಬರು ಇರಲ್ಲ. ನಾವು ಕೂಲಿ ಮಾಡಿ ತಿನ್ನೋರು.
ಬಂದಿಲ್ಲಿ ಅಲ್ಲ, ಬಂದು ಅವ್ರು ಏನು ಮಾಡ್ತಿರ್ತಾರೆ ಅಲ್ಲಿ?
ಜೋರು ಮಾಡ್ತಾರೆ, ಕೆಲಸ ಮಾಡೋಕೆ ಬರಬೇಡಿ, ಇದು ನಮ್ಮ ತೋಟ, ಹಂಗೆ ಹಿಂಗೆ ಅಂತ. ಇದು ನಮ್ಮ ತೋಟ ಅಂತ ನಾವು ಹೇಳಿದ್ರು, ನಮ್ಮ ಅಜ್ಜ ಅಜ್ಜಿ ಕಾಲದಿಂದ ಮಾಡಿರೋ ತೋಟ, ನಮ್ಮ ತೋಟ ಅಂದ್ರೆ ಅವ್ರು ಯಾರಂತ ನಮಗೆ ಗೊತ್ತಿಲ್ಲ.
ಯಾರವರು?
ಅವರು ಜಿ ರಮೇಶ್ ಅನ್ನೋರು ಕಳಿಸಿರೋ ಜನಗಳು. ಅವ್ರ ಕಡೆಯವರು. ಅವ್ರನ್ನ ನಾವು ದಯವಿಟ್ಟು ಯಾವತ್ತೂ ಮುಖ ನೋಡಿಲ್ಲ. ನಮ್ಮ ಗ್ರಾಮಸ್ಥರಲ್ಲ, ಯಾರೂ ಅಲ್ಲ ಅವರು.
ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಾದ ರಾಜೇಶ್, ಜಗದೀಶ್, ಪುಟ್ಟಸ್ವಾಮಿ, ಜಯಕುಮಾರ್, ಡಿ ಮಂಜು, ಮೋಹನ್ ಹಾಗೂ ಮಹಿಳೆಯರು ಇದ್ದರು.
Isiri Today, voice of democracy.